ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಪ್ರಶಾಂತ್ ಶ್ರೀನಿವಾಸ ಮೂರ್ತಿ ಮಾತಾಡ್ತಾ ಇರೋದು. ಅಕ್ಷಯ ತೃತೀಯ ದಿವಸ ಏನು ಮಾಡಬೇಕು ಅನ್ನೋದನ್ನ ಇವತ್ತಿನ ದಿವಸ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ಏನಕ್ಕೆ ಮಾಡ್ತಾರೆ ಅಂತಂದ್ರೆ, ಕೃಷ್ಣ ಪರಮಾತ್ಮ ಧರ್ಮರಾಯಂಗೆ ಹೇಳ್ತಾನಂತೆ ಏನು ಮಾಡಬೇಕು ಅವತ್ತಿನ ದಿವಸ ಅಂತ. ಒಂದು ಶ್ಲೋಕದ ರೂಪದಲ್ಲಿ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಏನು ಅಂತಂದ್ರೆ, ಅಸ್ಯಾಂ ತಿಥೌ ಕ್ಷಯಮುರ್ಪತಿ ಹುತಂ ನ ದತ್ತಂ ತೇನಾಕ್ಷಯೇತಿ ಕಥಿತಾ ಮುನಿಭಿಸ್ತತೀಯ ಉದ್ದಿಶ್ಯ ದೈವ ತಪಿತೃನ್ ಕ್ರಿಯತೆ ಮನುಷ್ಯೈಃ ತಚ್ಚ ಅಕ್ಷಯಂ ಭವತಿ ಭಾರತ ಸರ್ವಮೇವ ಅಂತ ಈ ಶ್ಲೋಕನ ಧರ್ಮರಾಯನಿಗೆ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದರ ಅರ್ಥ ಏನು ಅಂತಂದರೆ, ಅಕ್ಷಯ ತೃತೀಯ ದಿವಸ ಯಾರು ದೇವರ ಪೂಜೆಗಳನ್ನು ಮಾಡ್ತಾರೆ, ಯಾರು ಹವನಗಳನ್ನು ಮಾಡ್ತಾರೆ, ಹವನ ಅಂತಂದರೆ ಹೋಮ ಕಾರ್ಯಾದಿಗಳನ್ನು ಮಾಡ್ತಾರೆ, ಮತ್ತೆ ದಾನ ಧರ್ಮಗಳು ಯಾರು ಮಾಡ್ತಾರೆ ಯಥೇಚ್ಛವಾಗಿ ಅವತ್ತಿನ ದಿವಸ ಅವರಿಗೆ ಅಕ್ಷಯವಾಗುತ್ತೆ. ಅಂತಂದರೆ ನೀವು ಒಂದು ಸತಿ ದಾನ ಮಾಡ್ತು ಅಂದರೆ 100ರಷ್ಟು ದಾನ ಮಾಡೋಷ್ಟು ಪುಣ್ಯ ಬರುತ್ತೆ. ಪೂಜೆಯನ್ನು ಮಾಡಿದ್ರೆ ಒಂದು ಸತಿ ಮಾಡ್ತಾರೆ 100ರಷ್ಟು ಪುಣ್ಯ ನಮಗೆ ಫಲ ಬರುತ್ತೆ. ಹಾಗಾಗಿ ದಾನ ಧರ್ಮಗಳನ್ನು ಮತ್ತು ಪೂಜೆ ಕೈಂಕರ್ಯಗಳನ್ನು, ಹೋಮ ಹವನಗಳನ್ನು ಮಾಡಬೇಕು. ಮತ್ತು ಏನು ಮಾಡಬೇಕು ಅಂತಂದರೆ ಮುಖ್ಯವಾಗಿ ಪಿತೃಪೂಜೆಯನ್ನು ಮಾಡಬೇಕು. ಇಷ್ಟನ್ನು ಮಾಡಿತು ಅಂತಂದರೆ ಆ ದೈವ ಕೃಪೆಗೆ ನಾವು ಪ್ರಾರ್ಥರಾಗ್ತೇವೆ. ನಮಸ್ಕಾರ.